ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to my channel. ಇವತ್ತು ಯಾವ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ? ಖಂಡಿತವಾಗೂ ಇವತ್ತು self love ಬಗ್ಗೆ ಮಾತಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಈ ವಿಷಯ ಇವತ್ತು ಪ್ರಸ್ತಾಪಿಸಬೇಕು ಅಂತ ಅಂದರೆ, ಖಂಡಿತ ನೋಡಿ, ಈಗ ನಾವು ಮದುವೆಗೋ ಅಥವಾ ಯಾವುದೋ ಒಂದು ಕಾರ್ಯಕ್ಕೆ ಅಂತ ಹೊರಟಿರ್ತೀವಿ. ತುಂಬ ನೀಟಾಗಿ ರೆಡಿಯಾಗಿ ನಮ್ಗೆ ಖುಷಿ ಖುಷಿಯಾಗಿ ಹೊರಟಿರ್ತೀವಿ. ಹೊರಟು ಇನ್ನೇನು ಕುತ್ಕೋಬೇಕು ಹೋಗಿ ಅನ್ನೋಷ್ಟರೊಳಗೆ ಯಾರೋ ಮಧ್ಯ ಬಂದ್ಬಿಟ್ಟು, ಅಯ್ಯೋ ಈ ಕಲರ್ ನಿನಗೆ ಚೆನ್ನಾಗಿ ಕಾಣಿಸ್ತಾ ಇಲ್ಲ ಅಂತ ಹೇಳಿದ್ರೆ ಸಾಕು, ಅಯ್ಯೋ ಹೌದಾ, ಈ ಸೀರೆ ನನಗೆ ಚೆನ್ನಾಗಿ ಕಾಣಿಸ್ತಾ ಇಲ್ವಾ, ಈ ಕಲರ್ ನನಗೆ ಚೆನ್ನಾಗಿ ಕಾಣಿಸ್ತಾ ಇಲ್ವಾ ಅಂತ ಮೂಡ್ ಔಟ್ ಮಾಡ್ಕೊಂಡು ಹೋಗ್ಬಿಡ್ತೀವಿ. ಅಲ್ಲಿ ಹೋಗಿ ಈವೆಂಟ್ ಮುಗಿಸ್ಕೊಂಡು ಬಂದು ಫುಲ್ಲು ಮುಗಿಯೋವರೆಗೂ ಅದು ಒಂದು ಆ ನೆಗೆಟಿವ್ ಎನರ್ಜಿನೇ ಇದ್ದೇ ಬಿಡುತ್ತೆ. ಅದೇ ಫುಲ್ ನೀಟಾಗಿ ರೆಡಿ ಆಗಿಬಿಟ್ಟು ಹೋಗಿ ಸುಮ್ಮನೆ ಕೂತ್ಕೊಂಡಿದ್ದಾಗ, ಏಯ್ ತುಂಬ ಸಖತ್ತಾಗಿ ಕಾಣಿಸ್ತಾ ಇದೆಯಾ, ಈ ಕಲರ್ ನಿನಗೆ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿದ್ರೆ ಆ ಪಾಸಿಟಿವ್ ವೈಬ್ಸ್ಗೆ ಫುಲ್ಲು ಹಿಗ್ಗೋಗಿ, ಓ ಇವತ್ತು ನಾನು ಸಖತ್ತಾಗಿ ಕಾಣಿಸ್ತಾ ಇದ್ದೀನಿ ಅಂತ ಹೋಗ್ತೀವಿ. ಬರೋಷ್ಟ್ರೊಳಗೂ ಅದೇ ಮೂಡಲ್ಲೇ ಇರ್ತೀವಿ, ಫುಲ್ ಖುಷಿ ಖುಷಿಯಲ್ಲಿ. ಇದರಲ್ಲಿ ಎರಡು ಪರ್ಸನ್ನು ನೀವೇ ತಾನೇ, ಖುಷಿಯಾಗಿದ್ದು ನಿಮಗೆ, ದುಃಖ ಆಗಿದ್ದು ನಿಮಗೆ. ಆದರೆ ಯಾಕೆ ಖುಷಿ ಆಯಿತು ಯೋಚನೆ ಮಾಡಿದ್ರಾ ಇನ್ನೊಬ್ರು ಹೇಳಿದ ಮಾತ್ಗ? ಯಾಕೆ ದುಃಖ ಆಯಿತು ಇನ್ನೊಬ್ರು ಹೇಳಿದ ಮಾತ್ಗ? ನೀವು ರೆಡಿಯಾಗಿದ್ದಾಗ ನಿಮ್ಗೆ ಅನ್ನಿಸ್ಲೇ ಅಲ್ವಾ, ಓ ಈ ಕಲರ್ ನನಗೆ ಚೆನ್ನಾಗಿ ಕಾಣುತ್ತೆ, ಓ ಈ ಕಲರ್ ನನಗೆ ಚೆನ್ನಾಗಿ ಕಾಣಲ್ಲ, ನನಗೆ ಅಷ್ಟು ಬುದ್ಧಿ ಇಲ್ವಾ ಸೆಲೆಕ್ಟ್ ಮಾಡೋದು ಯಾವ್ದು ಕರೆಕ್ಟು ಯಾವ್ದು ತಪ್ಪು ಅಂತ? ಯಾಕೆ ಇನ್ನೊಬ್ಬರನ್ನ ಡಿಪೆಂಡ್ ಆದ್ರಿ ಈ ಇನ್ಫಾರ್ಮೇಷನ್ಗೋಸ್ಕರ? ಅಥವಾ ಯಾಕೆ ಇನ್ನೊಬ್ರ ಹತ್ರ ಹೇಳಿಸ್ಕೊಂಡ್ರಿ, ಓ ಇದು ಚೆನ್ನಾಗಿ ಕಾಣುತ್ತೆ ಚೆನ್ನಾಗಿ ಕಾಣಲ್ಲ ಅಂತ? ಸೊ ಬೇಸಿಕಲಿ ಏನು ಅಂತಂದರೆ, ಪ್ರತಿಯೊಂದು ವಸ್ತುನೂ ಪ್ರತಿಯೊಂದು ವಿಷಯನೂ ಚೆನ್ನಾಗೇ ಇರುತ್ತೆ, ನೋಡೋರ್ ಕಣ್ಮೇಲೆ ಹೋಗುತ್ತೆ ಅಷ್ಟೆ. ನಿಮ್ಗೆ ಆ ಕಲರ್ ಇಷ್ಟ ಆಗಿ ನೀವು ತೊಗೊಂಡಿರ್ತೀರ, ನೀವೇ ದುಡ್ಡು ಪೇ ಮಾಡಿರುವಾಗ ನಿಮಗೆ ಚೆನ್ನಾಗಿ ಕಾಣುತ್ತೋ ಇಲ್ಲೋ ಅನ್ನೋದು ನೀವು ಯೋಚನೆ ಮಾಡಿರಲ್ವಾ? ಕರೆಕ್ಟ್ ತಾನೇ? ಯೋಚನೆ ಮಾಡಿರ್ತೀರ ತಾನೇ? ಹಾಗೆ ಯಾವ ಮನುಷ್ಯ ತನ್ನನ್ನು ತಾನು ಪ್ರೀತಿಸ್ಕೋತಾನೋ ಖಂಡಿತವಾಗೂ ಅವನು ಇನ್ನೊಬ್ರು ಏನೇ ಸಾವಿರ ಹೇಳಿದ್ರು ಕಿವಿ ಮೇಲೆ ಹಾಕ್ಕೊಂಡು ಕಿವಿ ಮೇಲಿಂದನೇ ಹೊರಗಡೆ ಕಳಿಸ್ಬಿಟ್ಟು ಹೋಗ್ತಾನೆ. ಯಾಕಂದರೆ ಡಸಂಟ್ ರಿಕ್ವೈರ್. ನಾನು ಏನು ಅನ್ನೋದು ನನಗೆ ಗೊತ್ತು. ಸೊ ಯಾವುದೋ ಒಂದು ಫಂಕ್ಷನ್ಗೆ ನೀವು ಕಾಟನ್ ಸ್ಯಾರಿ ಉಟ್ಕೊಂಡು ಹೋಗಿದ್ರು, because ಅದು that is you, because you wanted to be a simple person ಅಷ್ಟೇ, ಮುಗ್ದೋಯ್ತು. ಇನ್ನೊಬ್ಬರಿಗೋಸ್ಕರ ಜರ್ದಾರಿ ಸೀರೆ ಉಟ್ಕೊಳ್ಳೋ ಅವಶ್ಯಕತೆ ಇದೆಯಾ? Does it really require? ಯಾರನ್ನೂ ತೋರಿಸೋ, ಯಾರಿಗೋ ಮೆಚ್ಚಿಸೋದಕ್ಕೆ, ಯಾರಿಗೋ ತೋರಿಸೋದಕ್ಕೋಸ್ಕರ ಎಷ್ಟು ದಿನ ಅಂತ ಈ ಕೆಲಸಗಳನ್ನು ಮಾಡ್ತಾ ಹೋಗ್ತೀರಾ? Does it really require external validation? No, it's not required. ನಮಗೆ ನಾವು ವ್ಯಾಲಿಡೇಟ್ ಮಾಡಿಕೊಂಡು ನಮಗೆ ನಾವು ಸರಿಯಾಗಿದ್ದೀವಿ, ನಾನು ಏನು ಹಾಕ್ಕೊಂಡ್ರು ಚೆನ್ನಾಗಿ ಕಾಣಿಸ್ತೀನಿ, ನಾನು ಚೆನ್ನಾಗೇ ಇದ್ದೀನಿ ಅನ್ನೋದು ಇದ್ದರೆ ಮಾತ್ರ, ಆ ಕಾನ್ಫಿಡೆನ್ಸ್ ಇದ್ದರೆ ಮಾತ್ರ self love ಅನ್ನೋದು.
ಯಾವತ್ತು ನಾವು ನಮ್ಮನ್ನು ಇಷ್ಟಪಡ್ತೀವೋ ಇನ್ನೊಬ್ಬರು ನಮ್ಮನ್ನು ಇಷ್ಟಪಡಬೇಕು ಅಂತ ಆಸೆ ಪಡೋದಿಲ್ಲ. ಓ, ನನಗೆ ನಾನೇ ಸಾಕಪ್ಪ ಅಂತ ಅನಿಸುತ್ತೆ. The moment when you feel you are more than enough, ಇನ್ನೊಬ್ಬರಿಗೆ ಪ್ರೀತಿ ಕೊಡೋದಕ್ಕೆ ಸಾಧ್ಯ ಆಗುತ್ತೆ, ಇನ್ನೊಬ್ಬರನ್ನ ಅದೇ ದೃಷ್ಟಿಯಿಂದ ನೋಡೋದಕ್ಕೆ ಸಾಧ್ಯ ಆಗುತ್ತೆ. ಯಾವಾಗ ನಮ್ಮಲ್ಲಿ ನಾವೇ ಕೀಳಿರಿಮೆಗಳನ್ನು, ನಾವು ಸರಿ ಇಲ್ಲ ಅನ್ನೋದನ್ನು ಪಾಯಿಂಟ್ ಔಟ್ ಮಾಡ್ಕೋತಾ ಇರ್ತೀವೋ, ಇನ್ನೊಬ್ಬರಲ್ಲೂ ಅದನ್ನೇ ಹುಡುಕ್ತಾ ಇರ್ತೀವಿ. ನಾವು ಏನನ್ನು ಹುಡುಕ್ತೀವಿ ಅಂದರೆ, ನಮ್ಮ ಹತ್ರ ನಾವು ಏನನ್ನು ನಮ್ಮಲ್ಲಿ ಹುಡುಕ್ತಾ ಇರ್ತೀವೋ ಅದನ್ನೇ ಪ್ರಪಂಚದಲ್ಲಿ ಎಲ್ಲನೂ ಹುಡುಕ್ತಾ ಇರ್ತೀವಿ. The moment when we start realising, ಹೌದು ನಾನು ಮೋರ್ ದನ್ ಎನಫ್ ಆಗಿದ್ದೀನಿ ಅಂತ ಅನಿಸಿದಾಗ, we started seeing the other people also, they are also more than enough ಅಂತ. ಹಾಗಾಗಿ ಈಗ ನೋಡಿ, ಎಷ್ಟೋ ಜನ ಪಾಸಿಟಿವ್ ಪೀಪಲ್ ಆಗಿರ್ಬೋದು ಅಥವಾ ಸ್ವಲ್ಪ ಚೆನ್ನಾಗಿ ಯೋಚನೆ ಮಾಡುವಂತಹವರು ಹೀಗೆ ಯೋಚನೆ ಮಾಡ್ತಾ ಇರ್ತಾರೆ. ಯಾವತ್ತಾದರೂ ಅವರ ಕಾನ್ಫಿಡೆನ್ಸ್ ಕಮ್ಮಿ ಆಗಿರೋದು ನೋಡಿದ್ದೀರಾ? ಯಾವತ್ತಾದರೂ ಅವರು ಇನ್ನೊಬ್ರು ಅಪ್ರಿಷಿಯೇಟ್ ಮಾಡಲಿ ಅನ್ನೋದನ್ನು ನೋಡಿರ್ತಾರಾ? ಎಕ್ಸ್ಟರ್ನಲ್ ವ್ಯಾಲಿಡೇಷನ್ಗೆ ಅಂತ ನೋಡಿದ್ದೀರಾ? ಅವ್ರ ಪಾಡಿಗೆ ಅವರು ಅವ್ರ ಕೆಲಸಗಳನ್ನು ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಈಗ ಸೆಲೆಬ್ರಿಟೀಸೇ ಆಗಿರ್ಬೋದು ಅಥವಾ ಯಾ ಬೇರೆ ಯಾರನ್ನೇ ತೆಗೆದುಕೊಂಡ್ರು ಅವ್ರ ಪಾಡಿಗೆ ಅವ್ರ ಕೆಲಸಗಳು ಮಾಡ್ತಾ ಇರ್ತಾರೆ. ಎಷ್ಟೊಂದು ಹೇಟೆಡ್ನೆಸ್ ಬರ್ತಾ ಇರುತ್ತೆ ಅಥವಾ ಎಷ್ಟೊಂದು ಲವ್ ಬರ್ತಾ ಇರುತ್ತೆ, ಪ್ರತಿಯೊಂದು ವಿಷಯನೂ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. But they keep on doing their work because why? Because they are loving themself. That is what the most important thing. ನೀವು ಏನೇ ಮಾಡಿ ಫಸ್ಟ್ ನಿಮ್ಮನ್ನು ನೀವು ಇಷ್ಟಪಡೋದಕ್ಕೆ ಶುರು ಮಾಡಿ. ಆ್ಯಂಡ್ ಇನ್ನೊಬ್ಬರು ಹೇಳಿದ್ರು ಅಂತ ಬಟ್ಟೆನ ಆ ರೀತಿ ಧರಿಸೋದೇ ಆಗಲಿ ಅಥವಾ ಇನ್ನೊಬ್ಬರು ನೋಡಿ ಕಲಿಯೋದೇ ಆಗಲಿ ಬೇಡ. ನಿಮಗೆ ಆದಂತಹ ಒಂದು ಅಥೆಂಟಿಸಿಟಿ ಇರುತ್ತೆ, ನಿಮಗೆ ಆದಂತಹ ಒಂದು ಟೇಸ್ಟ್ ಇರುತ್ತೆ, ನಿಮಗೆ ಆದಂತಹ ಒಂದು ಇಮ್ಯಾಜಿನೇಷನ್ಸ್ ಪವರ್ ಇರುತ್ತೆ. ಅದನ್ನು ನೀವು ಯೂಸ್ ಮಾಡ್ಕೊಳ್ತಾ ಹೋಗಿ. ಏನೇ ಪ್ರಪಂಚದಲ್ಲಿ ಯಾವ ವಸ್ತುನೇ ಕಾಣ್ಬೋದು, ಆದರೆ ನೀವು ನೋಡೋ ರೀತಿಯಲ್ಲಿ ಇರುತ್ತೆ. ನಿಮಗೆ ಆ ವಿಷಯ ಇಷ್ಟ ಆಗಬೇಕು ಅಂದರೆ, ನಿಮಗೆ ಆ ವಿಷಯ ಇಷ್ಟ ಆಗುತ್ತೆ ಅಂದರೆ, ನೀವು ಆ ಪರ್ಸ್ನಾಲಿಟಿ ಆಗಿದ್ದರೆ ಮಾತ್ರ ಆ ವಿಷಯ, ಆ ವಸ್ತು ಇಷ್ಟ ಆಗ್ತಾ ಹೋಗುತ್ತೆ. See, everything is a energy. What you attract is what you feel. What you feel only you will attract. So ಹಾಗಾಗಿ ಏನೇ ಆಗಲಿ, you have your own self image ಅನ್ನೋದು ಒಂದಿರುತ್ತೆ. ನಿಮ್ಮನ್ನು ನೀವು ಹೇಗೆ ಪ್ರತಿಬಿಂಬಿಸಬೇಕು ಅನ್ನೋದು, ಆ ರೀತಿ ಪ್ರತಿಬಿಂಬಿಸೋದಕ್ಕೆ ಟ್ರೈ ಮಾಡಿ. ಸೊ ಆ ರೀತಿ ಪ್ರತಿಬಿಂಬಿಸಿದ್ರೆ you can definitely a way real charm ಆಗ್ತಾ ಹೋಗ್ತೀರ. ಅದನ್ನು ಬಿಟ್ಟು ಇನ್ನೊಬ್ಬರನ್ನ ಕಾಪಿ ಮಾಡ್ತಾ ಹೋದರೆ ಅಥವಾ ಇನ್ನೊಬ್ರಿಗೆ ಈ ಡ್ರೆಸ್ ಚೆನ್ನಾಗಿ ಕಾಣಿಸ್ತಾ ಇದೆ, ನನಗೂ ಚೆನ್ನಾಗಿ ಕಾಣುತ್ತೆ, ನಾನು ಹಾಕೋತೀನಿ, ಅವ್ರಿಗೆ ಚೆನ್ನಾಗಿ ಕಂಡಿದೆ ಅಂತ ನೀವೆಲ್ಲಾದರೂ ಬೈ ಎನಿ ಚಾನ್ಸ್ ವೇರ್ ಮಾಡಿದ್ರೆ, the moment ನಿಮಗೆ ಅನಿಸುತ್ತೆ ಕಾನ್ಫಿಡೆನ್ಸ್ ಕಮ್ಮಿ ಆಯಿತು, ಅಯ್ಯೋ ಇದು ನನಗೆ ಕಂಫರ್ಟಬಲ್ ಆಗಿಲ್ಲ ಅನ್ನೋದು ಫೀಲ್ ಆಗ್ತಾ ಹೋಗುತ್ತೆ. ಅದು ಅವ್ರಿಗೆ ಇಷ್ಟ ಆಯಿತು, ಅವ್ರಿಗೆ ಚೆನ್ನಾಗಿ ಕಾಣಿಸುತ್ತೆ, ನಿಮಗೂ ಇಷ್ಟ ಆಯಿತು, ನಿಮಗೆ ಚೆನ್ನಾಗಿ ಕಾಣಿಸುತ್ತೆ, ನೋ. ಸೊ ಹಾಗಾಗಿ everybody has their own self image ಅನ್ನೋದು ಇರುತ್ತೆ.
Self love ಅನ್ನೋದು ಇರುತ್ತೆ. The more you love yourself, you will be more than enough. ಆ ಮೋರ್ ದ್ಯಾನ್ ಎನಫ್ ಅನ್ನೋ ಸಿಚುವೇಶನಲ್ಲಿದ್ದಾಗ ನಿಮ್ಮ ಸರೌಂಡಿಂಗ್ನ ನೀವು ತುಂಬ ಖುಷಿಯಾಗಿ ಇಟ್ಕೊಳ್ಳೋದಕ್ಕೆ ಶುರು ಮಾಡ್ತೀರಾ. Because ನೀವು ಆ ಪರ್ಸನ್ನ ನಿಮ್ಮ ಆ ಪರ್ಸನ್ನ ಎದುರುಗಡೆ ಪರ್ಸನ್ನಲ್ಲೂ ಅದನ್ನೇ ಕಾಣಿಸ್ತಾ ಕಾಣ್ತೀರ. ಎನರ್ಜಿನೇ ಅಷ್ಟು. So what you give is what you take. ನೀವು ಏನನ್ನ ಕೊಡ್ತಾ ಹೋಗ್ತೀರೋ ಅದೇ ನಿಮಗೆ ಬರ್ತಾ ಹೋಗುತ್ತೆ. So I started giving a good things to universe and universe is definitely giving a very very good things to me. So ಈ ಮೂಮೆಂಟಲ್ಲಿ ನಾನು ಹೇಳ್ತಾ ಇರೋದು ಏನು ಅಂದರೆ, ನೀವು ನಿಮ್ಮನ್ನು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಪ್ರಪಂಚದಲ್ಲಿ ಯಾರು ನಿಮ್ಮ ತುಂಬ ನೀವು ಇಷ್ಟು ತುಂಬ ಇಷ್ಟಪಡೋ ಪರ್ಸನ್ ಯಾರು ಅಂತ ಹೇಳಿದ್ರೆ ನೀವೇ ಅಂತ ಹೇಳಿ. ನಾ ನನ್ನನ್ನು ಕೇಳಿದ್ರೆ ನಾನು ನನಗೆ ಯಾರು ತುಂಬ ಇಷ್ಟ ಅಂದರೆ ಫಸ್ಟ್ ನಾನೇ ಅಂತ ಹೇಳ್ತೀನಿ. ಯಾಕೆ ಅಂದರೆ because I love myself more than anybody else. ನನಗೆ ಏನಾದರೂ ನೋವಾಯಿತು ಅಂದರೆ because ನನಗೆ ತಾನೇ ನೋವಾಗಿದೆ, ನಾನು ಹರ್ಟ್ ಆಗಿದ್ದರೆ ಆ ನೋವನ್ನು ಸರಿ ಮಾಡ್ಕೊಳ್ಳೋದಕ್ಕೆ ಅಥವಾ ಏನೇ ಆಗಿದೆಯೋ ಅದನ್ನು ಟೇಕ್ ಕೇರ್ ಮಾಡ್ತೀನಿ. ಬಟ್ ಇನ್ನೊಬ್ಬರು ನೋವಾಗಿದೆ ಅನ್ನುವಾಗ I just started to empathise, ಓ ಆಗಿದೆಯಾ ಅಂತ ಇರುತ್ತೆ. ಸೊ ಹಾಗಾಗಿ there is a lot of difference. ಇನ್ನೊಬ್ಬರನ್ನ ನೋಡಿ ಅನುಕರಣೆ ಮಾಡೋದನ್ನೇ ಆಗಲಿ ಅಥವಾ ಇನ್ನೊಬ್ಬರಿಗೆ ಇಷ್ಟ ಆಯಿತು ಅಂತ ನೀವು ರೆಡಿ ಆಗೋದೇ ಆಗಲಿ ಅದನ್ನು ಕಮ್ಮಿ ಮಾಡಿ ನಿಮ್ಮದೇ ಆದಂಥ ಒಂದು ಓನ್ ಇಮೇಜನ್ನು ಬಿಲ್ಡ್ ಮಾಡ್ಕೊಳ್ಳಿ, ನಿಮ್ಮದೇ ಆದಂತಹ ಒಂದು ರೆಪ್ಯುಟೇಷನ್ನ ಬಿಲ್ಡ್ ಮಾಡ್ಕೊಳ್ಳಿ. ನಾನು ಹೀಗೆ ಇರೋದು ಅನ್ನೋದನ್ನು ಪೋರ್ಟ್ರೇ ಮಾಡಿ. ಪ್ರಪಂಚ ಹೇಗೆ ಹೇಗೆ ನೀವು ಇರೋದನ್ನು ಪ್ರತಿಬಿಂಬಿಸ್ತೀರೋ ಹಾಗೆ ನೋಡೋದಕ್ಕೆ ಇಷ್ಟಪಡ್ತಾ ಹೋಗುತ್ತೆ. ನೀವು ನಿಮ್ಮನ್ನು ಯಾವತ್ತು ಪ್ರೀತಿಯಿಂದ ಪ್ರತಿಬಿಂಬಿಸ್ಕೋತೀರೋ ಪ್ರಪಂಚನೂ ನಿಮ್ಮನ್ನು ಪ್ರೀತಿಯಿಂದನೇ ಪ್ರತಿಬಿಂಬಿಸುತ್ತೆ. ಸೊ ಹಾಗಾಗಿ I am so thankfully telling everybody on this whole universe to love yourself first and then love automatically ನಿಮ್ಮ ಸರೌಂಡಿಂಗ್ ನಿಮ್ಮನ್ನು ಇಷ್ಟಪಡ್ತಾ ಹೋಗುತ್ತೆ, ನೀವು ನಿಮ್ಮ ಸರೌಂಡಿಂಗ್ನ ಇಷ್ಟಪಡ್ತಾ ಹೋಗ್ತೀರ. ಆ್ಯಂಡ್ ಒಂದು ಕೋಟ್ ಇದೆ, stop trying to be liked by everyone, you don't even like everyone. ಅಂದರೆ ನೀವು ಎಲ್ಲರೂ ನಿಮ್ಮನ್ನು ಇಷ್ಟಪಡಬೇಕು ಅನ್ನೋದನ್ನು ಯೋಚನೆ ಮಾಡ್ತಾ, ಆ ಹಾಗೆ ಎಲ್ಲರೂ ಎಲ್ಲರೂ ನನ್ನ ನೋಡಿ ಇಷ್ಟಪಡಲಿ, ಎಲ್ಲರೂ ನನ್ನ ನೋಡಬೇಕು, ಎಲ್ಲರೂ ನನ್ನನ್ನು ಪ್ರೀತಿಯಿಂದ ನೋಡಬೇಕು ಅನ್ನೋದನ್ನು ಫಸ್ಟು ಸ್ಟಾಪ್ ಮಾಡಿ. ಯಾಕೆಂದರೆ ನೀವೇ ಎಲ್ಲರನ್ನೂ ಪ್ರೀತಿಯಿಂದ ನೋಡ್ತಾ ಇಲ್ಲ ಅನ್ನುವಾಗ ಯಾರು ನಿಮ್ಮನ್ನು ಪ್ರೀತಿಯಿಂದ ನೋಡ್ತಾರೆ ಅಲ್ವಾ? ಆ್ಯಂಡ್ the whole ಯೂನಿವರ್ಸಲ್ಲೂ ಈ ಪ್ರತಿಯೊಂದು ಕರೆಕ್ಟೇ ಅನ್ನೋದು ಇಲ್ಲ, ಕೆಲವೊಂದು ಇರುತ್ತೆ. ಸೊ ಅದನ್ನು ನೆಗ್ಲೆಕ್ಟ್ ಮಾಡಿ ನಿಮಗೆ ಏನು ಇಷ್ಟನೋ, ನೀವು ಯಾ ಯಾವ ರೀತಿ ಎಲ್ಲನೂ ಸರಿಯಾಗಿ ನೋಡಬೇಕು ಅಂತ ಆಸೆ ಪಡ್ತೀರೋ, ಯಾವಾಗ ಯಾ ಯಾವ ರೀತಿ ನಿಮ್ಮನ್ನು ನೀವು ಪ್ರತಿಬಿಂಬಿಸ್ತೀರೋ, ಸೆಲ್ಫ್ ಲವನ್ನು ಮಾಡ್ತಾ ಹೋಗ್ತೀರೋ, that is what the more important. First priority ನಿಮಗೆ ನೀವು ಕೊಡಿ, and then followed by rest. Because ಯಾಕೆಂದರೆ ನಿಮ್ಮನ್ನು ನೀವು ಪ್ರಿಯಾರಿಟೈಸ್ ಮಾಡಿಕೊಂಡು, ನಿಮ್ಮನ್ನು ನೀವು ಡಿಸಿಪ್ಲಿನಲ್ಲಿ ತಂದ್ಕೊಂಡು, ನೀವು ನಿಮಗೆ ನೀವು ಆ್ಯಕ್ಷನ್ ಓರಿಯೆಂಟೆಡ್ ಆಗಿ ಟಾಸ್ಕ್ಗಳನ್ನ ಮಾಡ್ತಾ ಇದ್ದಾಗ ಆಬ್ವಿಯಸ್ಲಿ ನಿಮ್ಮ ಸರೌಂಡಿಂಗಿಗೆ ನಿಮಗೆ ಗೊತ್ತಿಲ್ಲದೆ ಸಬ್ಕಾನ್ಷಿಯಸ್ ಲೆವೆಲಲ್ಲಿ ನೀವು ಹೆಲ್ಪ್ ಮಾಡ್ತಾ ಇರ್ತೀರ. The only thing all you need is take care of yourself ಅಂತ ಹೇಳ್ತಾ ಇವತ್ತಿನ ಟಾಪಿಕ್ನ ಮುಗಿಸ್ತಾ ಇದ್ದೀನಿ. Taking care of yourself is the first and foremost self love chapter. So I hope everyone will start loving their self, and I start love myself long back, and I'm a very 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 I'm so thankful to universe that has teach me so many good things. So I'm so grat grateful and thankful. So ಇದನ್ನು ಹೇಳ್ತಾ ಇವತ್ತಿನ ಟಾಪಿಕ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ಹೊಸ ಟಾಪಿಕ್ನೊಂದಿಗೆ ಭೇಟಿಯಾಗೋಣ. ಆ್ಯಂಡ್ ಎವ್ರಿ ಟೈಮ್ ಹೊಸ ಹೊಸ ವಿಷಯಗಳು ಬರ್ತಾ ಇರುತ್ತೆ. So stay tune to our channel. Thank you so much. Love you.